ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation channel ಇಂದ ಮಾತಾಡ್ತಾ ಇದ್ದೀನಿ, ಬ್ಯಾಂಗ್ಳೂರು. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಬೋಟ್ ನೆಕ್ಕು ಪ್ಲಸ್ ಪ್ರಿನ್ಸಸ್ ಕಟ್ ಬರುತ್ತೆ. ಅದನ್ನ ಯಾವ ತರ ಕಟ್ ಮಾಡಬೇಕು, ಆಮೇಲೆ ಈ ಫ್ರಂಟ್ ನೆಕ್ ಈ ತರ ಲೂಸ್ ಬರ್ದಿರಾ, ಆಮೇಲೆ ಈ ಕರೆಕ್ಟಾಗಿ ಚೆಸ್ಟ್ ಯಾವ ತರ ಬರಬೇಕು, ಕಪ್ಸ್ ಯಾವ ತರ ಕುರ್ಸ್ಬೇಕು, ಆಮೇಲೆ ಎಲ್ಲಿ ಎಕ್ಸ್ಟ್ರಾ ತಗೋಬೇಕು, ಪ್ರಿನ್ಸಸ್ ಕಟ್ನ ಎಷ್ಟು ಈಸಿಯಾಗಿ ತುಂಬಾ ಅಂದ್ರೆ ತುಂಬಾ ಈಸಿಯಾಗಿ ಯಾವ ತರ ಕಟ್ ಮಾಡಬೇಕು ಅನ್ನೋದು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ಹಾರ್ಮೋಲ್ನ ನಾವು ಮೆಜರ್ಮೆಂಟ್ ತಗೋಬೇಕಾದ್ರೆ ಫ್ರಂಟ್ ಕ್ರಾಸ್ ಬ್ಯಾಕ್ ಕ್ರಾಸ್ ಅಂತೀವಿ. ಅದ್ರ ಬಗ್ಗೆ ಹಿಂದೆ ವಿಡಿಯೋದಲ್ಲಿ ಹೇಳಿದ್ದೀನಿ ಬ್ಯಾಕ್ ಕಟ್ ಮಾಡಬೇಕಾದ್ರೆ. ಅದಲ್ಲ ಅಂತಂದ್ರೆ ನೆಕ್ಸ್ಟ್ ಕೆಲವೊಂದು ವಿಡಿಯೋಸ್ ಮಾಡಿದ್ದೀನಿ, ಅದ್ರಲ್ಲಿ ಬಂದ್ಬಿಟ್ಟು ನಾನು ಏನ್ ಮಾಡಿದ್ದೀನಿ, ಮೆಜರ್ಮೆಂಟ್ ತಗೋಬೇಕಾದ್ರೆ ತೋರಿಸ್ತೀನಿ, ಬ್ಯಾಕ್ ಕ್ರಾಸ್ ಎಲ್ಲಿಂದ ತಗೋಬೇಕು, ಯಾವ ತರ ತಗೋಬೇಕು ಅಂತ. ಅದೇ ಫಾರ್ಮುಲಾ ತಗೊಂಡು ನೋಡಿ, ಈ ಪೋರ್ಷನ್ ಅಲ್ಲಿ ಮೇಲಿಂದ 4.5 ಇಂಚು ಹಂಗೆ ಇಲ್ಲಿ ಫ್ರಂಟ್ ಕ್ರಾಸು ಬ್ಯಾಕ್ ಕ್ರಾಸು ಅದನ್ನ ಹೆಂಗೆ ಏನಂತೀವಿ ಅಂತಂದ್ರೆ, ನಾವು ಈ ತರ ಫ್ರಂಟ್ ಅಲ್ಲಿ ಸ್ವಲ್ಪ ಶೇಪ್ ತೆಗಿತೀವಿ ಗೊತ್ತಾ, ಅದನ್ನ ನಾರ್ಮಲ್ ನೆಕ್ ಇದ್ರೆ ಏನಾಗುತ್ತೆ, ಅದು ಹೆಂಗಿದ್ರು ಅಡ್ಜಸ್ಟ್ ಆಗುತ್ತೆ. ಆದ್ರೆ ಬೋಟ್ ನೆಕ್ ಬಂದಾಗ ಏನಾಗುತ್ತೆ ಅಂದ್ರೆ, ಇಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಬಂದ್ರು ಫ್ರಂಟ್ ನೆಕ್ ಲೂಸ್ ಬರುತ್ತೆ, ಇಲ್ಲ ಅಂದ್ರೆ ಟೈಟ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಮೆಜರ್ಮೆಂಟ್ ತಗೊಂಡು ಅದನ್ನ ಯಾವ ತರ ಕಟ್ ಮಾಡ್ಕೋಬೇಕು ಅನ್ನೋದು ನೀಟಾಗಿ ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡ್ತಾ ಕಟ್ ಮಾಡ್ತಾ ನಿಮ್ಗೆ ತೋರಿಸ್ಕೊಡ್ತೀನಿ, ಓಕೆನಾ? ಅದೇ ರೀತಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡುವಂತ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಬಂದಿರುವಂತ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾಕಂತಂದ್ರೆ ಪ್ರತಿಯೊಂದು ಪಾಯಿಂಟು ನಾನು ಬರ್ದಿ ಹೇಳ್ತಾ ಇರ್ತೀನಿ, ಕಟ್ ಮಾಡ್ತಾ ಇರ್ತೀನಿ, ನಾವೆಲ್ಲ ನೀವು ಮಿಸ್ ಮಾಡ್ಕೊಂತಾರೆ. ಆ ಥರ ಬಂದಾಗ ನಿಮ್ಗೆ ಏನಾದ್ರು ಡೌಟ್ ಅಂತೂ ಬಂದ್ರೆ ಕೆಳಗಡೆ ಕಮೆಂಟ್ ಮಾಡಿ, ಇಲ್ಲ ಸ್ಕ್ರೀನ್ ಮೇಲೆ ಕಾಣಿಸ್ರೋ ನಂಬರ್ಗೆ ಕಾಲ್ ಮಾಡೋದ್ರಲ್ಲಿ, ಇಲ್ಲ ವಾಟ್ಸಪ್ ಮಾಡೋದ್ರಲ್ಲಿ, ಇಲ್ಲ ನಿಮ್ಗೆ ಯಾವುದೇ ಅನುಕೂಲ, ನಿಮ್ಗೆ ಅನುಕೂಲ ಯಾವ ಥರ ಇರುತ್ತೋ ಆ ಥರ ಕಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಹೆಲ್ಪ್ಫುಲ್ ಆಗಿ ಪ್ರತಿಯೊಂದು ನಿಮಗೆ ಎಕ್ಸ್ಪ್ಲೇನ್ ಅನ್ನೋದು ಮಾಡ್ತೀನಿ. ಇದೇ ರೀತಿ ಹಿಂದೆ ತುಂಬಾ ವಿಡಿಯೋಸ್ ಮಾಡಿದ್ದೀನಿ, ಒಂದ್ಸರಿ ಚೆಕ್ ಮಾಡಿ. ಅದ್ರಲ್ಲಿ ಇರೋ ಇಲ್ಲದೆ ಇರೋದು ಏನ್ ಬೇಕು ಅಂದ್ರೆ ನನಗೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಹೆಲ್ಪ್ಫುಲ್ ಆಗಿ ನಾನು ಕೆಲಸ ಮಾಡ್ತೀನಿ, ಓಕೆನಾ? ಇನ್ನು ಜಾಸ್ತಿ ಮಾತಾಡಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವು ಹಿಂದೆ ವಿಡಿಯೋದಲ್ಲಿ ಬಂದ್ಬಿಟ್ಟು ಬೋಟ್ ನೆಕ್ಕು ನೋಡಿ ಈ ತರ ಕಟ್ ಮಾಡ್ಕೊಂಡಿದ್ದೀನಿ. ಸ್ಲೀವ್ಸ್ ಕಟ್ ಮಾಡಿರೋದು ನಿಮಗೆ ನೀಟಾಗಿ ತೋರಿಸಿದ್ದೀನಿ. ಮತ್ತೆ ಇದರಲ್ಲಿ ಬಂದ್ಬಿಟ್ಟು ನಾವು ಫ್ರಂಟು ಹುಕ್ಸು ಇಕ್ಕೋಬೋದು, ಇಲ್ಲ ಬ್ಯಾಕ್ ಹುಕ್ಸ್ ಇಟ್ಕೊಂಡ್ರು ಮಾಡ್ಕೋಬೋದು. ಇದ್ರಲ್ಲಿ ಬಂದ್ಬಿಟ್ಟು ಫ್ರಂಟ್ ಹುಕ್ಸ್ ಇದೆ, ಬೋಟ್ ನೆಕ್ಕು ಈ ತರನೇ ಇದೆ, ಆದ್ರೆ ಅವ್ರಿಗೆ ಡೀಪ್ ಮೇಕು. ಅದ್ರಲ್ಲೇ ಎರಡು ತೋರಿಸ್ಕೊಡ್ತೀನಿ ಯಾವ ತರ ಅಂತ. ಬ್ಯಾಕ್ ಹುಕ್ಸ್ ಬಂದ್ರೆ ಇಲ್ಲಿ ಹೊಲಿಯೋದಕ್ಕೆ ಸ್ವಲ್ಪ ಇಲ್ಲಿ ಮಾರ್ಜಿನ್ ಬಿಟ್ಕೊಂಡು ಆಮೇಲೆ ಈ ತರ ನೆಕ್ ಶೇಪ್ ಯಾವ್ದಾದ್ರು ಹಿಂಗೆ ಹಿಂಗೆ, ಮತ್ತೆ ಡೈಮಂಡ್ ಶೇಪು ಈ ತರ ಇಲ್ಲಿ ಮೇಲ್ಗಡೆ ಲೂಪ್ ಬಟನ್ನು ಈ ತರ ಮಾಡ್ಕೋಬಹುದು, ಇಲ್ಲ ಸಿಂಗಲ್ ಹುಕ್ ಬರುತ್ತಲ್ಲ ಅದನ್ನು ಮಾಡ್ಕೋಬಹುದು. ಇಲ್ಲಿ ಅವ್ರು ಡೀಪ್ ಎಷ್ಟಿದೆಯೋ ಅಷ್ಟು ನೋಡ್ಕೊಂಡು ಇಲ್ಲಿ ಹುಕ್ಸ್ ಅನ್ನೋದು ನಾವು ಮಾಡ್ಕೊಂತೀವಿ. ಇಲ್ಲ ಡೀಪ್ ಕೆಳಗಡೆ ಬಂದ್ರೆ ಕೆಳಗಡೆ ಹಿಂಗ್ ಮಾರ್ಕ್ ಮಾಡ್ಕೊಂಡು ಈ ತರ ಮಾಡ್ಕೊಂತೀವಿ, ಇಲ್ಲ ಹಿಂಗ್ ರೌಂಡ್ ಆಗಾದ್ರೂ ಮಾರ್ಕ್ ಮಾಡ್ಕೊಂಡು ಬ್ಯಾಕ್ ಹುಕ್ಸ್ನ ಮಾಡ್ಕೊಂತೀವಿ. ಇದರಲ್ಲಿ ಫ್ರಂಟ್ ಹುಕ್ಸ್ ಇರೋದ್ರಿಂದ ಇಲ್ಲಿ ನಾನೇನು ಜಾಯಿಂಟ್ ಕೊಟ್ಟಿಲ್ಲ ನೋಡಿ, ಈ ತರ ಜಾಯಿಂಟ್ ಏನು ಕೊಟ್ಟಿಲ್ಲ, ಇದಕ್ಕೆ ಡಬಲ್ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. ಇದು ಫ್ರಂಟ್ ಹುಕ್ಸ್. ಇವಾಗ ಫ್ರಂಟ್ನ ಯಾವ ತರ ಕಟ್ ಮಾಡ್ಬೇಕು ಅಂತ ತೋರಿಸ್ಕೊಡ್ತೀನಿ. ಇವ್ರದ್ದು ಶೋಲ್ಡ್ರು 15 ಇದೆ, ಬ್ಯಾಕ್ ಕ್ರಾಸು 15 ಇದೆ.
ಇವಾಗ ಇದನ್ನ ನೋಡ್ಕೊಂಡು ನೋಡಿ, 7.5 ಇದೆ. ಕಾಲು ಇಂಚ್ ಹೊಲಿಯೋದಕ್ಕೆ ಹೋದ್ರೆ 14.5 ನಮಗೆ ಬರುತ್ತೆ. ಇವಾಗ ಫ್ರಂಟ್ ಹುಕ್ಸ್ನ ಕಟ್ ಮಾಡೋಣ. ಮೊದಲನೇದಾಗಿ ಕಟ್ ಮಾಡಬೇಕು ಅಂತಂದ್ರೆ ಪ್ರಿನ್ಸಸ್ ಕಟ್ಟು ಹಂಗೆ ಲೈನಿಂಗ್ ಮೇಲೆ ಕಟ್ ಮಾಡ್ಬೋದು. ಆದ್ರೆ ನಿಮ್ಗೆ ಅರ್ಥ ಆಗಲ್ಲ, ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ಇವಾಗ ತೋರಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ತರ ನಿಮ್ಗೆ ಪೇಪರಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಅವಾಗ ಏನಾಗುತ್ತೆ ಅಂದ್ರೆ ತುಂಬಾ ಎಲ್ಲದಕ್ಕೂ ನೀಟಾಗಿ ಅರ್ಥ ಆಗ್ಲಿ ಅಂತ. ನೀವು ಮೊದಲನೇದಾಗಿ ಫ್ರಂಟ್ ಹುಕ್ಸ್ ಇರೋದ್ರಿಂದ ಎರಡು ಲೈನ್ ಅನ್ನೋದು ಹಾಕೋಬೇಕು. ಏನಕ್ಕಂತಂದ್ರೆ ಒಂದು ಹೊಲಿಯೋದಕ್ಕೆ ಮಾರ್ಜಿನ್ನು ನೋಡಿ, ನಾವು ಹುಕ್ಸ್ ಪಟ್ಟಿಗೆ ಎಷ್ಟು ಮಾರ್ಜಿನ್ ತಗೊಂತೀವೋ ಅಷ್ಟು ನೋಡಿಕೊಂಡು ಕಾಲು ಇಂಚ್ ತಗೊಳ್ಳೋದು ಅಷ್ಟೇ. ಹೊಲಿಯೋದಕ್ಕೆ ಒಳಗಡೆ ಫೋಲ್ಡ್ ಮಾಡ್ತೀವಲ್ಲ ಅದು, ಆ ಕಾಲು ಇಂಚ್ ಅನ್ನೋದು ಇಲ್ಲಿ ಮಾರ್ಕ್ ಮಾಡ್ಕೊಂಡೆ. ಸ್ಕೆಚ್ ಪೆನ್ ಸರಿಯಾಗಿ ಬರ್ತಾ ಇಲ್ಲ ನೋಡಿ. ಎರಡು ಲೈನ್ ಅನ್ನೋದು ಹಾಕೊಂಡಿದ್ದೀನಿ. ಅದಾದ್ಮೇಲೆ ಬ್ಯಾಕ್ನ ತಗೊಳ್ಳೋಣ. ಬ್ಯಾಕ್ ತಗೊಂಡು ನೋಡಿ, ಇದು ಕರೆಕ್ಟಾಗಿ ಈ ಲೈನ್ಗೆ ಈ ಲೈನ್ಗೆ ಈ ಥರ ಮಾರ್ಜಿನ್ ಮಾತ್ರ ಬಿಟ್ಟು ಎಕ್ಸ್ಟ್ರಾ ತಗೊಂಡಿದ್ದೀನಿ ಅಷ್ಟೇ, ಬೇರೆ ಏನು ಮಾಡಿಲ್ಲ. ಮತ್ತೆ ಇವಾಗ ಇಲ್ಲಿ ಎಕ್ಸ್ಟ್ರಾ ಎಲ್ಲಿ ಕೊಡಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ಫ್ರಂಟ್ ಲೆಂತು ನಾವು ಫಸ್ಟು ಅಳತೆ ಬ್ಲೌಸಲ್ಲಿ ನಾವು ಅಳತೆ ತಗೋಬೇಕಾದ್ರೆ ನಾವು ಫ್ರಂಟ್ ಲೆಂತ್ ಅನ್ನೋದು ಡಿಸೈಡ್ ಮಾಡಿರ್ತೀವಲ್ಲ, ಅದನ್ನ ಇಲ್ಲಿ ನೋಡ್ಕೊಳ್ಳಿ. ಫ್ರಂಟ್ ಲೆಂತ್ ಬಂದ್ಬಿಟ್ಟು ಅವ್ರಿಗೆ 16.5 ಬರಬೇಕಂದ್ರೆ ಇಲ್ಲಿಗೆ ಬರಬೇಕು. ನಾವು ಈ 16.5 ಯಾವ ಥರ ತಗೋಬೇಕು ಅನ್ನೋದು ಒಂದು ಅಳತೆ ಬ್ಲೌಸಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ಫ್ರಂಟ್ ಇರುತ್ತಲ್ಲ, ಅಂದರೆ ಇದು ಪ್ರಿನ್ಸಸ್ ಕಟ್ಟಿಲ್ಲ ನಾರ್ಮಲು, ಆದ್ರೂ ಅದರಲ್ಲೂ ನಾನು ತೋರಿಸ್ತೀನಿ. ಈ ಶೋಲ್ಡ್ರ್ ಅಟ್ಯಾಚ್ ಮಾಡ್ತೀವಲ್ಲ, ಇಲ್ಲಿಂದ ಹಿಂಗೆ ಇಟ್ಕೊಂಡು ಬ್ಲೆಂಡ್ ಲೆಂತ್ ನೋಡಿ, ಇದು ಇಲ್ಲಿಗೆ ಸೇರಿ ನಮ್ಗೆ 16 ಬರುತ್ತೆ. ಅರ್ಧ ಇಂಚ್ ಹೊಲಿಯಕ್ಕೆ ಮಾರ್ಜಿನ್ ಬೇಕು, ಅದಕ್ಕೆ ಇಲ್ಲಿ 16.5 ತಗೊಂತೀನಿ ನಾನು. ಫ್ರಂಟ್ ಲೆಂತು ಈ ಥರ ನಾವು ಅಳತೆ ಬ್ಲೌಸಲ್ಲಿ ತಗೊಂಡು ಮತ್ತೆ ನಾವು ಕಟಿಂಗ್ ಅನ್ನೋದು ಮಾಡಬೇಕಾಗುತ್ತೆ. ಈ ಥರ ಇಟ್ಕೊಂಡು 16.5 ಬರಬೇಕು. 16.5 ಇಲ್ಲಿ ಮಾರ್ಕ್ ಮಾಡಿಕೊಂಡೆ. ಅದಾದಮೇಲೆ ಫ್ರಂಟಲ್ಲಿ ಇಲ್ಲಿ ಹುಕ್ಸ್ ಪಟ್ಟಿ ಬರುತ್ತಲ್ಲ, ಅಲ್ಲಿ ಒಬ್ಬೊಬ್ರಿಗೆ ಪ್ರಿನ್ಸಸ್ ಕಟ್ ಈ ಥರ ಶೇಪ್ ಬೇಕಾಗುತ್ತೆ. ಆ ಶೇಪ್ ಬೇಕಂದ್ರೆ ತಗೋಬೋದು, ಇಲ್ಲ ಸ್ಟ್ರೈಟ್ ಆಗಂದ್ರೆ ಹಿಂಗೆ ಹಿಂಗೆ ತಗೊಂಡು ಇದನ್ನ ಇದ್ರ ಜೊತೆಗೆ ಹಿಂಗೆ ಜಾಯಿನ್ ಮಾಡಿಬಿಡಿ. ಫಸ್ಟ್ ಕೆಲಸ ಈ ಫ್ರಂಟ್ ಲೈನ್ ತಗೊಂತೀವಿ. ಇಲ್ಲಿ ವಿ ಬೇಕು ಅಂತಂದ್ರೆ ವಿ ಮಾಡ್ಕೊಳ್ಳಿ, ಸ್ಟ್ರೈಟ್ ಬೇಕು ಅಂದ್ರೆ ಸ್ವಲ್ಪ ಡೌನ್ ಮಾಡ್ಕೊಂಡು ಈ ಥರ ಬೋರ್ಡ್ ಥರ ಇದಕ್ಕೆ ಜಾಯಿನ್ ಮಾಡಿಬಿಡಿ. ಇಲ್ಲಿ ಎಕ್ಸ್ಟ್ರಾ ಬರಬಾರ್ದು. ಇಲ್ಲ ತುಂಬಾ ದಪ್ಪ ಇರೋರು ಬೇಕಂದ್ರೆ ಇಲ್ಲಿ ಡಾಟ್ ಕೊಡ್ಬೋದು, ಇವರೇನು ಅಷ್ಟು ದಪ್ಪ ಇಲ್ಲ, ಇದಕ್ಕೇನು ಡಾಟ್ ಬೇಕಾಗಿಲ್ಲ. ಫಸ್ಟ್ ಕೆಲಸ ಇದನ್ನ ಮುಗಿಸ್ಕೊಳ್ಳೋಣ. ತುಂಬಾ ಈಸಿ ಮೆಥಡಲ್ಲಿ ನಿಮಗೆ ಪ್ರಿನ್ಸಸ್ ಕಟ್ಟೋದು ಅನ್ನೋದು ತೋರಿಸ್ಕೊಡ್ತೀನಿ. ಎಷ್ಟೇ ದಪ್ಪ ಇದ್ರೂ ಅವ್ರಿಗೆ ಫ್ರಂಟ್ ಲೆಂತ್ ನೋಡಿಕೊಂಡು ಈ ಥರ ಡೌನ್ ಮಾಡ್ಕೋಬೇಕು. ಆಮೇಲೆ ಮೇಲ್ಗಡೆ ಲೂಸ್ ಮಾಡಬೇಕು. ಆಮೇಲೆ ಈ ಸೈಡಲ್ಲಿ ಏನು ಎಕ್ಸ್ಟ್ರಾ ಬಿಡೋದೇನು ಬೇಡ, ಅಲ್ಲಿ ಎಕ್ಸ್ಟ್ರಾ ಎಲ್ಲಿ ಬರಬೇಕು ಅಂತ ನಾನು ಕಟ್ ಮಾಡಬೇಕಾದ್ರೆ ತೋರಿಸ್ಕೊಡ್ತೀನಿ. ಇದು ಆಯಿತು. ಮತ್ತು ಇಲ್ಲಿ ಮಾರ್ಜಿನ್ ಇದೆಯಲ್ಲ, ಇದನ್ನ ಕಟ್ ಮಾಡ್ಕೊಂಬಿಡೋಣ ಈ ಥರ.
ಇಷ್ಟಾಯಿತು. ಅದಾದಮೇಲೆ ಇದು ಸೇಮ್ ಇದು ಹೆಂಗಿದೆಯೋ ಹಂಗೆ ಆಸ್ it is cut ಮಾಡ್ಕೊಳ್ಳೋಣ. ಮತ್ತು ಇಲ್ಲಿ ಒಂದು ನ್ಯಾಚ್ ಹಾಕೊಳ್ಳಿ ಗೊತ್ತಾಗಕ್ಕೆ. ಅದಾದಮೇಲೆ ಇಲ್ಲೊಂದು ಲೈನು, ಮತ್ತೆ ಇಲ್ಲೊಂದು ನ್ಯಾಚ್ ಹಾಕೊಳ್ಳಿ. ನಾವು ಪ್ರಿನ್ಸಸ್ ಕಟ್ ಮಾಡ್ಕೋಬೇಕು ಅಂತಂದ್ರೆ ಬ್ಯಾಕ್ ಹೆಂಗಿದೆಯೋ ಸೇಮ್ ಹಂಗೆ ಕಟ್ ಮಾಡ್ಕೊಳ್ಳಿ. ಉಕ್ಸ್ಪಟ್ಟಿ ಮಾರ್ಜಿನ್ ಬಿಟ್ಕೋಬೇಕಷ್ಟೇ. ಆಮೇಲೆ ಫ್ರಂಟ್ ಲೆಂತ್ ಅಲ್ಲಿ ಚೆಸ್ಟ್ ಇರೋದ್ರಿಂದ ಇಲ್ಲಿ ಉದ್ದ ಜಾಸ್ತಿ ಬೇಕಾಗುತ್ತೆ, ಅದಕ್ಕೆ ಇಲ್ಲಿ ಮಾತ್ರ ನಾವು ಉದ್ದ ಜಾಸ್ತಿ ಕೊಟ್ಕೊಂಡು, ಅಕಸ್ಮಾತ್ ಸ್ವಲ್ಪ ದಪ್ಪ ಇರೋರಿಗೆ ಇಲ್ಲಿ ಸ್ವಲ್ಪ ಅವಾಗ ಕೈ ಮೇಲೆ ಎತ್ತಾಗ ಇಲ್ಲಿ ಸ್ವಲ್ಪ ಮೇಲ್ ಬರುತ್ತೆ ಅನ್ನೋದಿದ್ರೆ ಸ್ವಲ್ಪ ಇಲ್ಲಿ ಡೌನ್ ಆಗಿ ಹಿಂಗ್ ಬಿಟ್ಕೊಂಡು ಎಕ್ಸ್ಟ್ರಾ ಬರೋದನ್ನ ಇಲ್ಲಿ ಸೈಡಲ್ಲಿ ಕ್ರಾಸ್ ಆಗಿ ಡಾಟ್ ತರ ಹಾಕೋಬೇಕು. ಇವಾಗ ಸದ್ಯಕ್ಕೆ ಇವ್ರಿಗೆ ಏನು ಬೇಡ, ಅದಕ್ಕೋಸ್ಕರ ಇದನ್ನ ತೆಗೆದು ಬಿಡ್ತಾ ಇದೀನಿ ಇವಾಗ. ಅದಾದ್ಮೇಲೆ ಬ್ಲೌಸ್ ಹೆಂಗಿರ್ತದೋ ನಾವು ಹಂಗೇನ ಫಸ್ಟ್ ಮಾರ್ಕ್ ಮಾಡ್ಕೋಬೇಕು. ಫಸ್ಟ್ ಮೊದಲನೇದಾಗಿ ಬೋಟ್ ನೆಕ್ ಆಗಿರೋದ್ರಿಂದ ಇದಕ್ಕೆ 3.5 3.75 ಸಾಕು. ಅದಕ್ಕೆ ಒಂದು ಲೈನ್ ಹಾಕ್ಕೊಂಡು ಹಿಂಗೆ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಂಡು ಮತ್ತೆ ಈ ಥರ ಒಂದು ಲೈನ್ ಮಾಡಿ, ಇದನ್ನು ಅಷ್ಟೇ ಬೋಟ್ ಥರ ಹಿಂಗೆ ನೀಟಾಗಿ ತಗೊಳ್ಳಿ, ಹಿಂಗೆ ಶೇಪು ಈ ಥರ ಶೇಪ್ ತಗೋಬೇಕು. ಅದಾದಮೇಲೆ ಈ ಡಾಟ್ ಪಾಯಿಂಟ್ನ ಹೆಂಗೆ ಮಾರ್ಕ್ ಮಾಡೋದಂತ ಅಳತೆ ಬದಲೇ ತೋರಿಸ್ಕೊಡ್ತೇನೆ ನಿಮಗೆ, ಈಸಿ ಆಗಲಿ ಅಂತ. ನೋಡಿ, ಮೇಲ್ಗಡೆ ಶೋಲ್ಡ್ರಿಂದ ಹಿಡಿದು ಕರೆಕ್ಟಾಗಿ ಹಿಂಗೆ ಮಾರ್ಜಿನ್ ಹಿಡಿತಲ್ಲ ಅಷ್ಟು ಹಿಡ್ಕೊಂಡು ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ಈ ಡಾಟಿಂದ ಈ ಬೆಲ್ಟ್ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡಿರ್ತೀವಲ್ಲ ಅಷ್ಟಕ್ಕೂ ಒಂದು ಲೆಂತ್ ಅಂತ ನಾವು ಡಿಸೈಡ್ ಮಾಡಿಕೊಂಡು ಅಲ್ಲಿಗೆ ಒಂದು ಲೈನ್ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಪಟ್ಟಿ ಥರ ಬರುತ್ತೆ. ಮತ್ತೆ ಇಲ್ಲಿ ಯಾವ ಥರ ಕಟ್ ಮಾಡ್ಕೊಳ್ಳೋದು ಅಂತಂದರೆ ನೋಡಿ, ಈ ಉಕ್ಸ್ ಪಟ್ಟಿಯಿಂದ ಈ ಡಾಟ್ ಇರುತ್ತಲ್ಲ ಅಲ್ಲಿ ಉಕ್ಸ್ ಪಟ್ಟಿ ನೋಡ್ಕೊಳ್ಕೊ. ಆಮೇಲೆ ಇಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ಆಮೇಲೆ ಕೆಳಗಡೆ ನೋಡಿ ಈ ಕ್ರಾಸ್ ಪಟ್ಟಿ ಇರುತ್ತಲ್ಲ ಡಾಟ್ ಹಿಡಿದಿದ್ದು, ಇದರಲ್ಲಿ ಇಲ್ಲಿ ನೋಡಿಕೊಂಡು ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ದೂರ ಬಂತು, ಇಲ್ಲಿ ಹತ್ರ ಬಂತು. ಯಾಕಂದ್ರೆ ವೇಸ್ಟ್ ಹತ್ರ ಇಲ್ಲಿ ಚಿಕ್ಕದಾಗುತ್ತಲ್ಲ, ಅದಕ್ಕೋಸ್ಕರ ಇಲ್ಲಿ ಜಾಸ್ತಿ ಬಂತು. ಇಲ್ಲಿ ಚೆಸ್ಟ್ ಪರ್ಸನ್ ಜಾಸ್ತಿ ಇರುತ್ತೆ, ಅದಕ್ಕೆ ಜಾಸ್ತಿಯಾಗಿ ಬಂದಿದೆ. ಓಕೆ, ಅದಾದ್ಮೇಲೆ ಇದು ಸೈಡಲ್ಲಿ ಸ್ಟ್ರೈಟಾಗಿ ಒಂದು ಲೈನ್ ಅನ್ನು ಹಾಕೊಳ್ಳಿ. ಅವಾಗ ನೋಡಿ ಈ ಲೈನ್ ಇದೆಯಲ್ಲ, ಈ ಲೈನ್ ಹಿಂಗೆ ಇಟ್ಕೊಳ್ಳಿ, ಈ ಲೈನ್ ಹಿಂಗೆ ಇಟ್ಕೊಂಡು ಕ್ರಾಸ್ ಆಗಿ ಹಿಂಗೊಂದು ಲೈನ್ ಹಾಕಿ. ಇದು ಅದೇ ನಾವು ಕ್ರಾಸ್ ಬೆಲ್ಟಿಗೆ ಡಾಟು, ಇದು ಸೆಂಟರ್ ಡಾಟದು ಮಾರ್ಕಿಂಗು. ಅದಾದಮೇಲೆ ಇಲ್ಲಿ ಬ್ಯಾಕ್ ಕ್ರಾಸ್ ತೆಗಿತೀವಲ್ಲ, ಬ್ಯಾಕ್ ಕ್ರಾಸ್ ಎಲ್ಲಿಂದ ಫ್ರಂಟ್ ಕ್ರಾಸು ನೋಡಿ, ಇಲ್ಲಿಂದ 4.5ಗೆ ಒಂದು ಲೈನ್ ಹಾಕೊಳ್ಳಿ. ಅಲ್ಲಿಂದ ಇಲ್ಲಿ ನೋಡಿ ಎಷ್ಟು ನಮಗೆ 14 ಬರಬೇಕು. ಇಲ್ಲಿ ನಾನು 14 ಕಾಲು ಹಾಕ್ತೀನಿ. ಆ ಕಾಲು ಇಂಚು ಏನಕ್ಕೆ ಅಂತಂದರೆ ಇದು ನಾವು ಇಲ್ಲಿ ಡಾಟ್ ಹಿಡಿತೀವಲ್ಲ, ಆಮೇಲೆ ಇಲ್ಲಿ ಹೊಲ್ದಾಗ ಕಾಲು ಇಂಚು ಟೈಟ್ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ಕಾಲು ಇಂಚು ಮಾರ್ಜಿನ್ ಬಿಟ್ಬಿಟ್ಟು ನೋಡಿ ಈ ಥರ ಇಷ್ಟೇ ಶೇಪ್ ತೆಗಿಬೇಕಾಗಿರೋದು. ಅಂದರೆ ಒಬ್ಬೊಬ್ರು ಜಾಸ್ತಿ ಬರುತ್ತೆ, ಒಬ್ಬರು ಕಮ್ಮಿ ಬರುತ್ತೆ. ಈ ಮೆಜರ್ಮೆಂಟಲ್ಲಿ ನಾನು ಆಲ್ರೆಡಿ ಮೆಜರ್ಮೆಂಟ್ ತಗೊಂಡಿದ್ದೀನಿ, ಅದರಿಂದ ನಮಗೆ ಇಷ್ಟು ಮೆಜರ್ಮೆಂಟ್ ಅನ್ನೋದು ಸಾಕಾಗುತ್ತೆ. ನೋಡಿ ಈ ಥರ ಇಲ್ಲಿ ರೌಂಡಾಗಿ ಇಷ್ಟು ತಗೊಂಡ್ಬಿಡ್ಕು. ಇದಿಷ್ಟು ಫ್ರಂಟ್ ಶೇಪ್ ಆಗುತ್ತೆ. ಮತ್ತು ಇದನ್ನು ತಿರುಗಿಸಿ ನಾವಿಲ್ಲಿ ಡಾಟ್ ಹಿಡಿತೀವಿ ಗೊತ್ತಾ, ಆ ಡಾಟ್ಗೂ ಈ ಡಾಟ್ಗೂ ಜಾಯಿನ್ ಮಾಡಬೇಕು. ಇವಾಗ ನಾವು ನಾರ್ಮಲ್ ಆರ್ಮಲ್ ಡಾಟ್ ಹೊಡಿತೀವಿ ಗೊತ್ತಾ, ನಾರ್ಮಲ್ ಬ್ಲೌಸ್ಗೆ ಈ ಥರ ನಾವು ಇಲ್ಲಿ ಹಿಡ್ದಿದ್ದೀವಲ್ಲ, ಈ ಥರ ಡಾಟ್ಗೆ ಇಲ್ಲಿ ಮಾರ್ಕ್ ಮಾಡಿದ್ವಿ. ಅದನ್ನ ಏನು ಮಾಡ್ತೀವಿ, ಈ ಡಾಟು ಈ ಡಾಟ್ಗೆ ಹಿಂಗೆ ಜಾಯಿನ್ ಮಾಡಿಬಿಡ್ತೀವಿ. ಡಾಟ್ ಜಾಯಿನ್ ಮಾಡ್ಬೋದು. ಅಕಸ್ಮಾತ್ ಫ್ರಂಟ್ ಡೀಪ್ ಇದ್ರೆ ಏನು ಮಾಡ್ತೀರ ಅಂತಂದರೆ ಇದನ್ನು ಕಟ್ ಮಾಡಬೇಕು. ಅದ್ರಲ್ಲಿ ಇದೊಂದು ತೋರಿಸ್ಬಿಡ್ತೀನಿ. ಡೀಪ್ ಇದ್ರೆ ಒಂದು 6.5 ಅನ್ಕೊಳ್ಳಿ. ಬೋಟ್ ನೆಕ್ ಬ್ಯಾಕ್ ಕ್ಲೋಸ್ ಇದ್ದು ಬೋಟ್ ನೆಕ್ಕಲ್ಲೂ ಈ ಥರ ವಿ ನೆಕ್ಕು ಒಬ್ಬೊಬ್ರು ಮಾಡ್ಕೊತಾರಲ್ಲ, ಅವಾಗ ಹಿಂಗೆ ಮಾಡ್ಕೋಬೇಕು. ಇಲ್ಲಿ ಜಾಸ್ತಿ ಹೋಗ್ಬಾರ್ದು, ಅವಾಗ ಈ ಪೋರ್ಷನಲ್ಲಿ ಇನ್ನರ್ವೇರ್ ಎಲ್ಲ ಕಾಣಿಸೋ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀವಿ ನಾವು ಈ ಪೋರ್ಷನಲ್ಲಿ ಸ್ವಲ್ಪ ಹಿಂಗೆ ತಗೋಬೇಕು. ಇನ್ನು ಸ್ವಲ್ಪ ನೀಟಾಗಿ ನೋಡಿ ಹಿಂಗೆ ಕರೆಕ್ಟಾಗಿ ಒಂದೇ ಸಮ ಹಿಂಗೆ ಹಿಂಗೆ ತಗೋಬೇಕು. ಆವಾಗ ಡೀಪ್ ನೆಕ್ಕು ಆಗುತ್ತೆ, ಏನೂ ಪ್ರಾಬ್ಲಮ್ ಬರಲ್ಲ. ಬೋಟ್ ನೆಕ್ ಇವ್ರು ಬೋಟ್ ನೆಕ್ ಇಲ್ಲದ್ರೆ ಅದಕ್ಕೋಸ್ಕರ ಇಲ್ಲಿ 3.5 ತಗೊಂಡು ಕಟ್ ಮಾಡಿದ್ದೀನಿ. ಇದನ್ನ ಇಲ್ಲಿ ಲೈನ್ ಹಾಕಿದ್ದೀನಿ. ಇವಾಗ ಏನು ಮಾಡಬೇಕು, ಇದನ್ನು ಕಟ್ ಮಾಡ್ಕೊಂಡಿವಿ. ಇದು ಬಂದ್ಬಿಟ್ಟು ರೆಡಿ ಪೀಸ್ ನಮಗೆ, ಅಂದ್ರೆ ಇದು ಪರ್ಫೆಕ್ಟ್ ಆಗಿದೆ ಅಂತ. ಈ ಮಾರ್ಜಿನ್ ಇಲ್ಲಿ ಬಿಟ್ಕೊಂಡಿದೀವಿ, ಈ ಮಾರ್ಜಿನ್ ಬಿಟ್ಟಿದೀವಿ, ಇಲ್ಲಿ ಉಕ್ಸ್ ಪಟ್ಟಿಗೂ ಬಿಟ್ಕೊಂಡಿದೀವಿ. ಇದು ರೆಡಿ ಪೀಸು. ಅಂದ್ರೆ ನಮ್ಗೆ ಇಲ್ಲಿ ಎಕ್ಸ್ಟ್ರಾ ಬರಬೇಕು ಚೆಸ್ಟ್ ಪೋರ್ಷನ್ ಅಲ್ಲಿ ಮಾತ್ರ. ಅದು ಯಾವ ತರ ಅಂತ ಇವಾಗ ಕಟ್ ಮಾಡ್ಬೇಕಾದ್ರೆ ತಿಳಿಸ್ಕೊಡ್ತೀನಿ. ನಾವು ಅವಾಗೆ ಕಟ್ ಮಾಡಿಟ್ಟಿರುವಂಥ ಲೈನ್ ಇಲ್ಲಿದೆ, ಲೈನಿಂಗ್ ಇಲ್ಲಿದೆ. ಫ್ರಂಟ್ ಹುಕ್ಸ್ ಆಗಿರೋದ್ರಿಂದ ಇದನ್ನ ಡಬಲ್ ಆಗಿ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ಡಬಲ್ ಅಂತಂದ್ರೆ ನಿಮ್ಗೆ ಗೊತ್ತಾಗಲ್ಲ ನೋಡಿ, ಈ ತರ ಎರಡು ಪೀಸ್ ಅಂದ್ರೆ ಲೆಫ್ಟ್ದೊಂದು ರೈಟ್ದೊಂದು ಅಂತ ಎರಡು ಪೀಸ್ ಇರುತ್ತೆ. ಮತ್ತೆ ಇನ್ನೊಂದ್ಸರಿ ಐರನ್ ಮಾಡ್ಕೋಬೇಕು. ನೋಡಿ ಈ ತರ ಇಟ್ಕೊಂಡೆ, ಇಲ್ಲಿ ಇಟ್ಕೊಂಡ್ರೆ ಇದು ಬರ್ತಾ ಇದೆ ಇಲ್ಲಿ ಪೀಸು. ಯಾಕಂದ್ರೆ ಇದು ರೆಡಿ ಇರೋದ್ರಿಂದ ಇದು ಹೆಂಗಿರುತ್ತೋ ಹಂಗೆ ನಾವು ಕಟ್ ಮಾಡ್ಕೊಳ್ಳೋಣ. ಈ ಥರ ಮತ್ತೆ ಇಲ್ಲೊಂದು ನ್ಯಾಚ್ ಹಾಕೊಳ್ಳಿ. ಮತ್ತೆ ಇಲ್ಲಿ ಮತ್ತೆ ಇಲ್ಲಿ ಇದು ರೆಡಿ ಪೀಸು ನೋಡಿ, ಇದು ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ. ನೋಡಿ ಯಾವ ಥರ ನೀಟಾಗಿ ಬೋಟ್ ಶೇಪ್ ಇದೆ. ಇವಾಗ ಈ ಪೀಸ್ನ ಕಟ್ ಮಾಡ್ಕೊಳ್ಳೋಣ. ಈ ಪೀಸಲ್ಲೇ ಮೈನ್ ಇರೋದು, ಅಂದರೆ ಲೂಸ್ ಕೊಡೋದೆಲ್ಲ ಈ ಪೀಸಲ್ಲೇ. ನಾವು ಡಾಟ್ ಇಡ್ತೀವಿ ಗೊತ್ತಾ, ಆ ಥರ ಇದನ್ನ ಡಾಟ್ ಹಿಡೀವಿ, ಯಾವ ಥರ ಹಿಡಿಯೋದು ಅಂತ. ಪ್ರಿನ್ಸೆಸ್ ಕಟ್ಟು ತುಂಬ ಈಸಿಯಾಗಿ ಬೇರೆ ಥರನೂ ತೋರಿಸ್ಕೋಬೋದು. ಅದೇ ನಾನೆಲ್ಲ ನಿಮಗೆ ತುಂಬ ಈಸಿ ಮೆಥಡಿಂದ ತೋರಿಸ್ಕೊಡೋಣ ಅಂತ ಇದನ್ನು ನಾವು ಅವಾಗೆ ಕಟ್ ಮಾಡಿದ್ವಲ್ಲ ಆ ಕಡೆ ಪೀಸು, ಇದನ್ನ ಇಟ್ಕೊಂಡಿದ್ದೀನಿ. ಮೊದಲನೇದಾಗಿ ಇಲ್ಲೊಂದು ಸೆಂಟ್ರ್ ಡಾಟ್ ಪಾಯಿಂಟ್ ಹತ್ರ ಒಂದು ನ್ಯಾಚ್ ಹಾಕೊತೀನಿ, ಮತ್ತು ಇಲ್ಲೊಂದು ನ್ಯಾಚ್ ಹಾಕಿದ್ದೀನಿ, ಮತ್ತು ಹಿಂಗೆ ತಿರ್ಸ್ಕೊಂಡಿದ್ದೀನಿ. ನೋಡಿ ಹಿಂಗೆ ಇಟ್ಕೊಂಡು ನಮ್ಗೆ ಎಲ್ಲಿ ಲೂಸ್ ಬೇಕಾಗಿರೋದು ಸೆಂಟ್ರ್ ಪೋರ್ಷನ್ ಚೆಸ್ಟ್ ಪಾರ್ಟಲ್ಲಿ ನಮಗೆ ಲೂಸ್ ಬೇಕಾಗಿರೋದು, ಅಲ್ಲಿ ಬೇಕಾಗಿರೋದಕ್ಕೆ ಒಂದು ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಎಷ್ಟು ಲೂಸ್ ಬೇಕು ಅನ್ನೋದು ನಾನಿವಾಗ ಡಿಸೈಡ್ ಮಾಡೋಣ. ಇದು ಬಂದ್ಬಿಟ್ಟು 38 ಸೈಜ್ ಇದೆ. 38 ಅಂದರೆ ನೋಡಿ ಮಾರ್ಜಿನ್ ಲಿಂಕ್ ಬಿಟ್ಕೊಂಡು ಇಲ್ಲಿ ಲೆಕ್ಕಾಚಾರ ಹಾಕಿದ್ರೆ ಎಷ್ಟು ಬರುತ್ತೆ, 36 ಬರ್ತಾ ಇದೆ. ಅಂದರೆ ನಮ್ಗಿನ್ನು 2 ಇಂಚ್ ಎಕ್ಸ್ಟ್ರಾ ಬೇಕು. ಆ 2 ಇಂಚಲ್ಲಿ ಎರಡು ಭಾಗ ಮಾಡಿದ್ರೆ 1 ಇಂಚ್ ಬರುತ್ತೆ, 1 ಇಂಚು ಬರುತ್ತೆ. ಆ ಎರಡರಲ್ಲಿ 1 ಇಂಚು ಬರುತ್ತೆ. ಮತ್ತು ಈ ಕಡೆ ಮಾರ್ಜಿನ್ನು ನಾವು ಅಟ್ಯಾಚ್ ಮಾಡ್ತೀವಲ್ಲ, ಇಲ್ಲೊಂದು ಅರ್ಧ ಇಂಚ್ ಬೇಕು, ಆ ಕಡೆ ಇನ್ನೊಂದು ಪೀಸಲ್ಲಿ ಅರ್ಧ ಇಂಚ್ ಹೋಗುತ್ತೆ. ಆ ಅರ್ಧ ಅರ್ಧ ಇಂಚನ್ನ ನಾವು ಜಾಸ್ತಿ ಮಾಡ್ಕೋಬೇಕು ಅಷ್ಟೇ, ಇನ್ನೇನಿಲ್ಲ. ನೋಡಿ 1.5 ಇಂಚ್ ಅನ್ನೋದು ಇಲ್ಲಿ ಜಾಸ್ತಿ ಮಾಡ್ಕೊಂಡಿದ್ದೀನಿ. 1 ಇಂಚು ರೆಡಿ ಬರಬೇಕು ಅಂದರೆ ಅರ್ಧ ಇಂಚು ಮಾರ್ಜಿನ್ಗೋಸ್ಕರ ಎಕ್ಸ್ಟ್ರಾ ಬಿಟ್ಟಿದ್ದೀನಿ. ಅದಾದಮೇಲೆ ಅಕಸ್ಮಾತು 4 ಇಂಚು 30 ಅವಾಗ 40 ಸೈಜ್ ಬಂತು ಅಂದ್ಕೊಳ್ಳಿ, ಅಂದರೆ 40ಯಲ್ಲಿ ಎರಡು ಭಾಗ 36 ಇಲ್ಲಿ ಬಂತು ಅಂದರೆ 4 ಇಂಚ್ ಇರುತ್ತೆ. 4ರಲ್ಲಿ ಇಲ್ಲಿ 2 2 ಬರಬೇಕು, ಅವಾಗ 2.5 ತೊಗೋಬೇಕು. ಆ ಥರ ನಾವು ಕ್ಯಾಲ್ಕುಲೇಟ್ ಮಾಡಿಕೊಂಡು ಇಲ್ಲಿ ಎಕ್ಸ್ಟ್ರಾ ತಗೋಬೇಕು. ಮತ್ತು ಇಲ್ಲಿ ಮಾರ್ಜಿನ್ಗೋಸ್ಕರ ಇದನ್ನು ಹಿಂಗೆ ಕ್ರಾಸ್ ಆಗೋ ಒಂದು ಲೈನು, ಇದನ್ನು ಕ್ರಾಸ್ ಆಗೋ ಒಂದು ಲೈನ್ ತಗೊಂಡು ಇವಾಗ ರೌಂಡಾಗಿ ಕಟ್ ಮಾಡಿಕೊಂಡ್ರೆ ಪ್ರಿನ್ಸಸ್ ಕಟ್ ಅನ್ನೋದು ನಮಗೂ ಈಸಿ ಮೆಥಡಲ್ಲಿ ರೆಡಿ ಆಗುತ್ತೆ. ಫಿಟ್ಟಿಂಗು ಕರೆಕ್ಟಾಗಿ ಬರುತ್ತೆ. ಚೆಸ್ಟ್ ಫ್ಲಾಟ್ ಬರೋದೇ ಆಗಲಿ, ಲೂಸ್ ಬರೋದೇ ಆಗಲಿ, ಟೈಟ್ ಬರೋದೇ ಆಗಲಿ ಬರಲ್ಲ. ಇಲ್ಲಿ ಮಾತ್ರ ಸ್ವಲ್ಪ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಬೆಲ್ಟ್ ಥರ ನಮಗೆ ಅಲ್ಲಿ ಲೂಸ್ ಬರಬಾರ್ದಲ್ಲ, ಅದಕ್ಕೋಸ್ಕರ ನೋಡಿ ಈ ಥರ ರೌಂಡಾಗಿ ಕಟ್ ಮಾಡ್ಕೋಬೇಕು. ಇಲ್ಲಿ ಎಕ್ಸ್ಟ್ರಾ ಬಿಡಬಾರ್ದು, ಇಲ್ಲಿ ಎಕ್ಸ್ಟ್ರಾ ಬಿಡಬಾರ್ದು. ಈ ಪೋರ್ಷನಲ್ಲಿ ಮಾತ್ರ ಚೆಸ್ಟ್ ಯಾವ ಥರ ಶೇಪ್ ಇರುತ್ತೆ ಆ ಥರ ಶೇಪಲ್ಲಿ ರೌಂಡಾಗಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಇದನ್ನು ಇವಾಗ ಈ ಥರ ಕಟ್ ಮಾಡ್ಕೊಳ್ಳಿ. ಮತ್ತು ಇದು ಇಲ್ಲಿ ನೋಡಿ ಎಷ್ಟು ಈಸಿಯಾಗಿ ಎಲ್ಲಿದು ನೋಡಿ, ಈ ಥರ ಇದನ್ನ ಇಟ್ಬಿಟ್ಟು ಈ ಕಡೆ ಇದು ನೋಡಿ, ಈ ಥರ ಶೇಪ್ ಆಗಿ ಹಿಂಗೆ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ, ಈ ಪೋರ್ಷನಲ್ಲಿ ಮೆಜರ್ಮೆಂಟ್ ಇವಾಗ ಚೆಕ್ ಮಾಡಿ ನೋಡಿ, 10 ಅನ್ನೋದು ಬರುತ್ತೆ. ಆಮೇಲೆ ಅಟ್ಯಾಚ್ ಮಾಡಾಗ ಹಾಫ್ ಇಂಚ್ ಲೂಸ್ ಬರುತ್ತೆ. ಚೆಸ್ಟ್ ಪೋರ್ಷನ್ ಅನ್ನೋದು ಕರೆಕ್ಟಾಗಿ ಬರುತ್ತೆ ನಮ್ಗೆ ಲೂಸು. ಮತ್ತು ಅದೇ ಈ ಥರ ತುಂಬ ಈಸಿ ಮೆಥಡಲ್ಲಿ ಪ್ರಿನ್ಸಸ್ ಕಟ್ನ ಕಟ್ ಮಾಡೋದು ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಇಲ್ಲಿ ಮಾರ್ಜಿನ್ ಇಷ್ಟು, ಅದು ಸೈಡ್ ಲೈನು ನೋಡಿ, ಇಲ್ಲಿ 10 ಇಂಚು ಬರುತ್ತೆ. ಮತ್ತು ಶೇಪ್ ಆಗಿ ಎರಡು ಅಟ್ಯಾಚ್ ಮಾಡಿದಾಗ ಕರೆಕ್ಟಾಗಿ ನಮ್ಗೆ ಎಷ್ಟು ಬೇಕು ಅನ್ನೋ ಲೂಸು ಅಷ್ಟು ಲೂಸ್ ಕರೆಕ್ಟಾಗಿ ಬಂದ್ಬಿಡುತ್ತೆ. ಅದೇ ರೀತಿ ಇದರಲ್ಲಿ ಡೀಪ್ ನೆಕ್ ಯಾವ ಥರ ಕಟ್ ಮಾಡಬೇಕು ಅಂತಂದರೆ ತೋರಿಸ್ತೇನೆ. ಇವಾಗ 7 ಇಂಚ್ ಇಟ್ಕೊಳ್ಳಿ. 7 ಇಂಚ್ ಹಿಂಗೆ ಸ್ಟ್ರೈಟು, ಮತ್ತು ಇಲ್ಲಿ ಸ್ಟ್ರೈಟು, ಬ್ಯಾಕ್ ಬೋಟ್ ನೆಕ್ ಇದ್ದು ಫ್ರಂಟಲ್ಲಿ ಡೀಪ್ ನೆಕ್ ಮಾಡಿ ಅಂತಂದರೆ ಈ ಥರ ಮಾಡ್ಕೊಳ್ಳಿ. ಇಲ್ಲಿ ಜಾಸ್ತಿ ಹತ್ರ ಹೋಗ್ಬಾರ್ದು, ಸ್ವಲ್ಪ ಅದು ಬೋಟ್ ಥರ ಫ್ರಂಟ್ ಡೀಪ್ ಮಾಡಿದ್ರು ಬೋಟ್ ಥರನೇ ಇರ್ಬೇಕು ನಿಮಗೆ. ನೋಡಿ, ಈ ಥರ ಮಾಡ್ಕೊಂಡೆ ಆವಾಗ ನಿಮ್ಗೆ ಫ್ರಂಟ್ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ. ಈ ಥರ ನೀಟಾಗಿ ಯು ಶೇಪಲ್ಲಿ ಬರುತ್ತೆ, ಜಾಸ್ತಿ ಬ್ರಾಡು ಇರ್ದಿರ ಡೀಪ್ ಇಲ್ದಿರ. ನೋಡಿ, ಈ ಥರ 8 ಇಂಚು ಅಂದರೆ ಕರೆಕ್ಟಾಗಿ ಬರುತ್ತೆ. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಸುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗಂದ್ರೆ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ. ಓಕೆನಾ? ಡನ್.